ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನಾನಿ ನೀನು ಇಲ್ಲೇ ಐತೆ ಗಾಡಿ ನಮ್ಮ ಗೌಡ್ರು ಹುಡುಗಿ ತಲೆಗೆ ಕೆಟ್ರ ಗಣಪನ ಇಲ್ಲೇ ಕುಂದ್ರಿಸಿ ನಿಮ್ಮ ಎಬ್ರೂನ್ ತೊಗೊಂಡು ಸೀದಾ ಬಾವ್ಕ ಯಾರು ತಂಡಿಗೆದ್ರಿ ಇಲ್ಲ ತಾಯಾಗ್ಯದ್ರಿ ಕೊರವಾರ ಕಂಡು ಹುಡ್ರಿಗೆ ಅದು ಇಲ್ಲ ಅವಿ ಆ ವಿಚಾರ ಮಾಡಿ ಲಗೂನ ರೋಡ್ ಇಲ್ಲ ರೋಡ್ ಒಮ್ಮಿಗೆ ಅಲ್ಲೇ ಐತಿ ಹ್ಞೂ ಮೈಲಾರಿ ಬರ್ಬೇಕಾರೆ ಅಲ್ಲಿ ತಪ್ಪಿಸ್ಕೊಂಡೀನಿ ಗಡಿಯಕ್ ಹೋಗು ಗಡಿಯಾಕ ಅಕ್ಕ ನಿಂಗೆ ಬರವಾರ ನೋಡಿಲ್ಲ ಅನ್ನಿ ಹಾಂ ಹಾಂ ಈ ವರ್ಷ ಫಸ್ಟ್ ಅನ್ನಿ ಮೂರನೇ ಸಲ ಓಯ್ ಬಿಂಗಿದೆ ಎಷ್ಟನೇ ಸರ್ ಎರಡನೇ ಸರ್ ಎರಡನೇ ಸರ್ ನಿಂದು ಹಾಂ ಆತ ಯಾಕ ಹ್ಮ್ ಆ ಅದಿ ನಾವು ಇವ್ ನಾವು ನಿನ್ನ ಎಲ್ಲಿ ಹೋಗಿ ನಾ ಈ ಪಪ್ಪಾ ನಾನು ಬರ ಕುಂತಿ ಎರಡನೇ ಸಲ ಅದನ್ನ ಹೇಳಿ ಚಂದದಾಗ ಎರಡನೇ ಸರಿ ಅಂತ ಹೇಳಿ ಅದ ಇಕ್ಕಿ ಇಲ್ಲಿ ಬಂದ್ ಎರಡನೇ ಸರ ಹ್ಮ್ ಬರೋಬರಿ ಇವ್ರ ಕರ್ಸ್ಯಾರ ಇವರ ಕೊಟ್ಟು ಕರ್ಸಿ ಮಾಡಿಸ್ಯಾರ ಕಾರ್ಯಕ್ರಮ ಯಾಕ

ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಇನ್ ನೋಡ್ತಾಳೆ ಅಕ್ಕ ಇನ್ನೋಡ್ತಾಳಕೆ ಜಲ್ದಿ ಟೈಮ್ ಇಲ್ಲ ಲಕ್ಷ ಕೊಡ್ಬೇಕ ಎಲ್ಲಿ ಲಕ್ಷ ಕೊಡಬೇಡ ನೀ ಹೇಯ್ ಅವ ಕೊರವರಿ ಕೆರೆಗೆ ಎಮ್ಮಿ ಹೊಳ್ಳಾಡಬೇಕಾಗತ್ತ ಅವಿ ನಾ ಬಂದದ ಅವ ಹೊಟ್ಟೆ ಕಿಚ್ಚು ಮಾಡ್ತಾನ ಅವ ಅಕ್ಕ ನಿನ್ನೆ ಚಂದಿಲ್ಲಲ್ಲಾ ಅಯ್ಯಯ್ಯೋ ಚ ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತೆ ಮತ್ತು ನಮ್ಮ ಅಕ್ಕ ಹುಟ್ಟುವಾಗ ಏ ಆಪಾಲ ತಿನ್ಬೇಕ್ ಆಗುತ್ತೆ ಏಯ್ ಆಪಲ್ ತಿನ್ಸಿಲ್ಲ ಈಕೀಗೆ ಮತ್ತು ಈಕಿ ನಮನಿ ಆಗಕ್ಕೆ ನನಗೆ ಗೊತ್ತಾಗೈತಿ ಈಕಿ ತಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕೀಗೆ ಹಾಲಲ್ಲಿ ಹೇಳ್ ಹಾಕಿ ಕುಡಿಸ್ಯಾನ್

ಕುಂತಾಳೆ ನೋಡಿ ನಮ್ಮವ್ವ ಇಲ್ಲ ಅಮ್ಮರಿಗೆ ಅಮ್ಮ ಅಂತೀರ ಆಯಿ ಅಂತೀರ ಆಯಿ ಓಕೆ ಓಕೆ ಆಯಿ ಯಾಕೆ ಎಟ್ ದೇವ್ರಿಗೆ ಒಪ್ಪತಿದ ಹಡ್ದೆ ಹಿಮಾಲಯ ಮೇಲೆ ತಪಸ್ಸು ಮಾಡ್ಯಾರ ಹಿಮಾಲಯ ಇದ ಮಾಡಿ ಅವ ಗೋ ಗೊ ಗೋ ಗೋ ಗುಡ್ಡದು ಬಸವನಗಪ್ಪಾ ಅಂತ ಏನಾಗ್ಯ ಇರಲಿ ಹಾಲು ಕುಡಿತಿಲ್ಲ ಹಾಲು ಕುಡೀತಿ ದಿನ ದಿನ ಇದು ನಮ್ಮ ಮಮ್ಮಿ ಬೆಳಿಗ್ಗೆ ಒಂದು ಗ್ಲಾಸ್ ಮಧ್ಯಾಹ್ನ ಒಂದು ಗ್ಲಾಸ್ ಸಂಜಿಕ ಒಂದು ಗ್ಲಾಸ್

ಮ್ಯಾಗ ಬೀಸಾತಿಕತ್ರ ಅದಕ್ಕ ಆಗಲೇ ಇಂದ ಪೈಟಿಂಗ್ ನಡಿಯತ್ತಾವ ಇಲ್ಲಿ ನೀಡ ಅವೇ ಇವತ್ತ ಕಡೇ ದಿನ ಹಾ ನಾವೆಲ್ಲಾರು ಇವತ್ತ ಒಂದ್ ಗ್ಲಾಸ್ ತೊಗೊಂದಿರ್ತೀವಿ ನಾವು ಅದಿಲ್ಲನ ಹೊಳ್ಳಿ ಒಂದ ವರ್ಷ ಕಾಯ್ಬೇಕು ಮತ್ತ್ ಗಣಪಗ ನಾವು ಅದ ನಮ್ ಕಷ್ಟ ಅದ ಆತ ನಾ ಹೇಳ್ತೀನಿ ಕೇಳ ಮನಿಗ್ ಸೊ ಮನಿಗ್ ಸೊಸಿ ಆದ್ರ ಬಾಗಿಲಿಗ್ ಸೇರಿ ಇಡೋದು ಹಾ ಊರಿಗ್ ಸೊಸಿ ಅಗಸಿಗೆ ಹೌದ ಮಾಮ ಒ ಒಪ್ಪ ಯಾಕೆ ಗಂಡು ಬಿದ್ದಿರಿ ನೀವು ಇಕ್ಕ ಇಲ್ಲಿ ಗೌಡ್ರಿ ಇದ್ರೆ ಎಲ್ಲಿ ಹೋದ್ರಿಂಗನ್ ಗೌಡ್ರಿ ನಿಂಗನ್ ಗೌಡ್ರಿ ಎಲ್ಲಿ ಹೋದ್ರಿ ಗೌಡ್ರ ಬಟ್ಟೆ ಪ್ಯಾಕ್ ಮಾಡ್ಕೊಂಬರಕ್ ಹೋಗ್ಯಾರ ಬಂದ್ ಹುಟ್ಲಿ ಸೀದಾ ಸುಬ್ಬಮ್ಮ ಎಲ್ಲದ ಮೂಲಾಗೆ ನಿಲ್ಸಿರಲ್ಲ ನಿಗೋದಿಲ್ಲ ನಿಮ್ಮ ನಿಮ್ಮ ಕಾಕಾರಿಗೆ ನಿಗೋಲ್ಲ ಅಲ್ಲಿ ಯಾಕೆ ಮೂಲೆ ನಿಂದ್ರೆ ಸರಿ ಹೊರಗೆ ಬಂದಂದ್ರೆ ಹಿಡಿದಾಗೋದಿಲ್ಲ ಅಕ್ಕ ಅಲ್ಲಿ ಕರಿನಾಡು ಬಾವನಿತ್ತ ನೋಡು ನೋಡು ಯಾರ ಅಲ್ಲಿ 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 ನೀ ಎಲ್ಲರನ್ನು ಬಿಟ್ಟು ಅಲ್ಲಿ ಯಾಕೆ ಹೋಗಿ ನಿಮ್ಮ ಪಾಳಿ ಬಂದಿಲ್ಲ ಸುಮ್ಮನೆ ಯಾಕ ಯುಕೆನ ಇವು ಚಂದ ಇಲ್ಲ ನೀವು ನೋಡಿ ಹೇಗದ ಹೆಂಗದವನು ಅಲ್ಲ ಅವರು ಗುಂಡು ಗುಂಡ ಕಟ್ಟಲ್ಲ ಅದಕ್ಕಂದ್ರೆ ಗೌಡ್ರ ಪಟ್ಕದ ಗೌಡ್ರ ನೀವು ಅಲ್ಲ ಏಯ್ ಸಮರ ಗೌಡ್ರು ಇಲ್ಲಿ ವಯರ್ വയರ ನೀವು ಎತ್ತ ಎತ್ತ ಎಲ್ಲರ ಕಾಲು ಬಿಡುತ್ತೆ ಲಂಗ್ ತ ಬಿಚ್ಚುತ್ತೆ ಹಾ ಥ್ಯಾಂಕ್ ಯು ಮತ್ತೊಂದು ಸಲಸಾದಾಗಿದೆ ಸೌಂಡ್ हेलो हेलो ಮೈಮಿ ಮೈಮಿ ಬಾರ್ಮಿ ತಾ ಶಾರ್ಪ್ ಶಾರ್ಪ್ ಶರ್ಮನ್ ತಂಜರಿ ಏನು